ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂಬೈನೂರ ಎಂಬತ್ತೆರಡನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ದಿನಾಂಕ ಹದಿನೈದನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಎ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಬಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಭಾರತೀಯ ರೋಲರ್, ಸೊ ಇದನ್ನ ಪಾಲಪಿಟ್ಟ ಅಂತ ಹೇಳ್ತೇವೆ, ಇದನ್ನ ನೀಲಕಂಠ ಪಕ್ಷಿ ಅಂತ ಕೂಡ ಹೇಳ್ತೇವೆ. ಸೊ ಇತ್ತೀಚೆಗೆ I U C N ಕೆಂಪು ಪಟ್ಟಿಯಲ್ಲಿ ಯಾವ ವರ್ಗದಲ್ಲಿ ಪಟ್ಟಿ ಮಾಡಲಾಗಿದೆ? ಇಂಡಿಯನ್ ರೋಲರ್, ಸೊ ಇದನ್ನ ಆಂಧ್ರ ಪ್ರದೇಶದಲ್ಲಿ ಪಾಲಪಿಟ್ಟ ಅಂತ ಕರೀತಾರೆ, has recently been listed as which category on I U C N red list? So Indian roller ಅಂತಕ್ಕಂಥದ್ದು ನಮ್ಮ ಕರ್ನಾಟಕದ ರಾಜ್ಯ ಪಕ್ಷಿ ಕೂಡ ಆಗಿರುತ್ತೆ. ಇದನ್ನು ನಾವು ನೀಲಕಂಠ ಪಕ್ಷಿ ಅಂತ ಇಲ್ಲಿ ಕರೀತೇವೆ. ಸೊ ಇವುಗಳ ಸಂಖ್ಯೆ ಸಾಕಷ್ಟು ಕಡಿಮೆ ಆಗ್ತಾ ಇದೆ. ಸೊ ಕಡಿಮೆ ಆಗ್ತಾ ಇರುವ ಕಾರಣದಿಂದ I U C N ವತಿಯಿಂದ ಇದಕ್ಕೆ ಕೊಟ್ಟಿರ್ತಕ್ಕಂಥ ಸ್ಟೇಟಸ್ ಏನು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇದನ್ನ ಅಪಾಯದಂಚಿನಲ್ಲಿರ್ತಕ್ಕಂಥ ಪ್ರಾಣಿ ಅಥವಾ ನಿಯರ್ ಥ್ರೆಟನ್ಡ್ ಅಂತ ಹೇಳ್ತೇವೆ. ಸೊ ಇದು ನಮ್ಮ ಸ್ಟೇಟ್ ಬರ್ಡ್ ಆಗಿರುವ ಕಾರಣದಿಂದ ಈ ಒಂದು ಸ್ಟೇಟಸ್ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. So Indian roller, Telangana's state bird listed in I U C N red list. So ತೆಲಂಗಾಣದ ರಾಜ್ಯ ಪಕ್ಷಿ ಕೂಡ ಇದಾಗಿರುತ್ತೆ. ಇದನ್ನ ಈಗ I U C N ಕೆಂಪು ಪಟ್ಟಿಯಲ್ಲಿ ಪಟ್ಟಿ ಮಾಡಲಾಗಿರುತ್ತೆ. ಸೊ ಕೇವಲ ಏನೋ ಈ ಒಂದು ಪಕ್ಷಿ ಮಾತ್ರ ಅಲ್ಲ, ಬೇರೆ ಕೆಲವೊಂದು ಪ್ರಭೇದಗಳನ್ನು ಕೂಡ I U C N ಅಲ್ಲಿ ಈಗ ಪಟ್ಟಿ ಮಾಡಲಾಗಿರುತ್ತೆ. ಸೊ ಯಾವ್ದ್ಯಾವ್ದು ಏನೇನು ಸ್ಟೇಟಸ್ ಅನ್ನ ಕೊಟ್ಟಿದ್ದಾರೆ ಅಂತ ನಾವಿಲ್ಲಿ ಪಟ್ಟಿಯನ್ನ ನಾವು ನೋಡೋದಾದ್ರೆ, ಸೊ ಮೊದಲನೇದು ನೀಲಗಿರಿ ವುಡ್ ಪಿಜನ್. ಇದನ್ನ ಲೀಸ್ಟ್ ಕನ್ಸರ್ನ್ ಇಂದ ಏನೋ ವಲ್ನರಬಲ್ ಇಂದ ಲೀಸ್ಟ್ ಕನ್ಸರ್ನ್ಗೆ ಅವರು ಪಟ್ಟಿಯನ್ನ ಚೇಂಜ್ ಮಾಡಲಾಗಿರುತ್ತೆ. ಇನ್ನು ಬ್ಲ್ಯಾಕ್ ನೆಕ್ಡ್ ಸ್ಟಾಕ್ ಅನ್ನ ತೆಗೆದುಕೊಂಡಾಗ ಲೀಸ್ಟ್ ಕನ್ಸರ್ನ್ ಇಂದ ಏನೋ ನಿಯರ್ ಥ್ರೆಟನ್, ನಿಯರ್ ಥ್ರೆಟನ್ ಇಂದ ಲೀಸ್ಟ್ ಕನ್ಸರ್ನ್ಗೆ ಅದನ್ನ ಚೇಂಜ್ ಮಾಡಿರ್ತಾರೆ. ವೈಟ್ ಇಯರ್ಡ್ ನೈಟ್ ಹೆರಾನ್ ಅಂತ ಹೇಳ್ತೇವೆ. ಸೊ ಇದನ್ನ ನಿಯರ್ ಥ್ರೆಟನ್ಡ್ ಅಂತ ಇದನ್ನ ಚೇಂಜ್ ಮಾಡಲಾಗಿರುತ್ತೆ. ಸೊ ಇಂಡಿಯನ್ ಕೋರ್ಸರ್ ಇದನ್ನ ನಿಯರ್ ಥ್ರೆಟನ್ಡ್ ಅಂತ ಹೇಳ್ತಾರೆ. ಇಂಡಿಯನ್ ಕೋರ್ಸರ್ ಅಂತಕ್ಕಂಥದ್ದು ಯು ಪಿ ಎಸ್ ಸಿಯಲ್ಲಿ ಕ್ವೆಶನ್ ಆಗಿರ್ತಕ್ಕಂಥ ಒಂದು ಡೈವರ್ಸಿಟಿ ಆಗಿರುತ್ತೆ. ಇಂಡಿಯನ್ ಸ್ಪಾಟೆಡ್ ಈಗಲ್ ಇದು ಕೂಡ ನಿಯರ್ ಥ್ರೆಟನ್ಡ್ ಆಗಿರುತ್ತೆ. ಅಲೆಕ್ಸಾಂಡ್ರೈನ್ ಪ್ಯಾರಾಕೀಟ್ ಇದು ಕೂಡ ಲೀಸ್ಟ್ ಕನ್ಸರ್ನ್ ಆಗಿರುತ್ತೆ. ವೈಟ್ ನೇಪ್ಡ್ ಟಿಟ್ ಇದು ನಿಯರ್ ಥ್ರೆಟನ್ಡ್ ಆಗಿರುತ್ತೆ. So then we have rufous tailed lark, ಇದು ಯುನೋ ನಿಯರ್ ಥ್ರೆಟನ್ಡ್ ಆಗಿರುತ್ತೆ. And long billed grasshopper, long billed ಅಂದ್ರೆ ಉದ್ದನೆ ಕೊಕ್ಕನ್ನ ಹೊಂದಿರತಕ್ಕಂಥ ಒಂದು ಪಕ್ಷಿ. ಸೊ ಇದು ಎಂಡೇಂಜರ್ಡ್ ಆಗಿರುತ್ತೆ. ಸೊ ನಿಯರ್ ಥ್ರೆಟನ್ಡ್ ಇಂದ ಅದು ಅಳಿವಿನಂಚಿನಲ್ಲಿರುವ ವರ್ಗಕ್ಕೆ ಮೂವ್ ಮಾಡಲಾಗಿರುತ್ತೆ. ಸೊ ಈ ರೀತಿಯಾಗಿ ಅನೇಕ ಪಕ್ಷಿ ಪ್ರಭೇದಗಳನ್ನ I U C N ವತಿಯಿಂದ ಪಟ್ಟಿ ಮಾಡಲಾಗಿರುತ್ತೆ. ಇದರಲ್ಲಿ ನಾವು ನೀಲಕಂಠ ಪಕ್ಷಿ ಅಥವಾ ಪಾಲಪಿಟ್ಟಮನ್ನ ಯಾಕೆ ಚೂಸ್ ಮಾಡ್ಕೊಂಡಿದ್ದೇವೆ ಅಂದ್ರೆ, ಸೊ ಇದು ಕೆಲವೊಂದು ರಾಜ್ಯಗಳ ರಾಜ್ಯ ಪಕ್ಷಿ ಆಗಿರುವ ಕಾರಣದಿಂದ ಇದರ ಬಗ್ಗೆ ನಾವು ಹೆಚ್ಚಾಗಿ ಡಿಸ್ಕಸ್ ಮಾಡ್ತೇವೆ. ಸೊ ಇದನ್ನು ನಾವು ಇಂಡಿಯನ್ ರೋಲರ್ ಅಥವಾ ಪಾಲಪಿಟ್ಟ ಅಂತ ಹೇಳ್ತೇವೆ. ಸೊ ಇದು ತೆಲಂಗಾಣ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಸ್ಟೇಟ್ ಬರ್ಡ್ ಆಗಿರುತ್ತೆ. ಇದನ್ನ ನಿಯರ್ ಥ್ರೆಟನ್ಡ್ ಅಂತ ಈಗ ಪಟ್ಟಿ ಮಾಡಲಾಗಿರುತ್ತೆ. ಸೊ ನಿಯರ್ ಥ್ರೆಟನ್ಡ್ ಅಂದ್ರೆ ಅಪಾಯದ ಅಂಚಿನಲ್ಲಿರ್ತಕ್ಕಂಥ ಒಂದು ಪಕ್ಷಿ ಅಂತ ಹೇಳಲಾಗುತ್ತೆ. Because ಇದರ ಪಾಪ್ಯುಲೇಷನ್ ಅಂತಕ್ಕಂಥದ್ದು ಬಹಳ ವೇಗವಾಗಿ ಕ್ಷೀಣಿಸುತ್ತಿರುವುದು ಇದಕ್ಕೆ ಕಾರಣವಾಗಿರುತ್ತೆ. ಸೊ ಮುಂಚೆ ಇದನ್ನ ಲೀಸ್ಟ್ ಕನ್ಸರ್ನ್ ಅಂತ ಹೇಳ್ತಾ ಇದ್ರು, ಅಂದ್ರೆ ಕನಿಷ್ಠ ಕಾಳಜಿ. ಕನಿಷ್ಠ ಕಾಳಜಿ ಯಾವಾಗಿರುತ್ತೆ ಅಂದ್ರೆ ಅವುಗಳ ಸಂಖ್ಯೆ ಬಹಳ ಹೆಚ್ಚಿದ್ದಾಗ ಅದನ್ನ ನಾವು ಲೀಸ್ಟ್ ಕನ್ಸರ್ನ್ ಅಂತ ಹೇಳ್ತೇವೆ. ಯಾವಾಗ ಇದರ ಪಾಪ್ಯುಲೇಷನ್ ಕಡಿಮೆ ಆಗಿದೆ, ಸೊ ಇದಕ್ಕೆ ಅಪಾಯದ ಅಂಚಿನಲ್ಲಿರ್ತಕ್ಕಂಥ ಒಂದು ಏನೋ ಜೀವಿ ಆಗಿರುತ್ತೆ. ಸೊ ಪ್ರಸ್ತುತವಾಗಿ ಇದನ್ನ ನಿಯರ್ ಥ್ರೆಟನ್ಡ್ ಅಥವಾ ಬೆದರಿಕೆಗೆ ಹತ್ತಿರವಾಗಿರ್ತಕ್ಕಂಥ ಪಕ್ಷಿ ಅಂತ ಹೇಳಲಾಗುತ್ತೆ. ಸೊ ಯಾಕೆ ಇದರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಆ ಬದಲಾವಣೆಗೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ thirty percent population decline over the past twelve years, ಅಂದ್ರೆ ಕಳೆದ ಹನ್ನೆರಡು ವರ್ಷಗಳಲ್ಲಿ ಮೂವತ್ತು ಪ್ರತಿಶತ ಇದರ ಸಂಖ್ಯೆ ಕಡಿಮೆ ಆಗಿರುತ್ತೆ. And state of Indian bird report twenty twenty three and Hyderabad bird atlas survey. So ಈ ಒಂದು ಅಂಕಿ ಅಂಶಗಳನ್ನ ಎಲ್ಲಿಂದ ತೆಗೆದುಕೊಳ್ಳಲಾಗಿರುತ್ತೆ ಅಂದ್ರೆ state of Indian birds twenty twenty three ವರದಿಯನ್ನ ಮತ್ತೆ ಹೈದರಾಬಾದ್ನ ಬರ್ಡ್ ಅಟ್ಲಾಸ್ ಸಮೀಕ್ಷೆಯಲ್ಲಿ ಬಂದಿರತಕ್ಕಂಥ ಒಂದು ವರದಿಯ ಪ್ರಕಾರ ಕಳೆದ ಹನ್ನೆರಡು ವರ್ಷಗಳಲ್ಲಿ ಶೇಕಡ ಮೂವತ್ತರಷ್ಟು ಈ ಒಂದು ಪಕ್ಷಿಯ ಪಾಪ್ಯುಲೇಷನ್ ಅಂತಕ್ಕಂಥದ್ದು ಡಿಕ್ಲೈನ್ ಆಗಿರುತ್ತೆ. ಈ ಒಂದು ಪಕ್ಷಿ ಯಾವ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ವಾಸ ಮಾಡುತ್ತೆ, ಆ ಒಂದು ಆವಾಸ ಸ್ಥಾನ ನಷ್ಟ ಆಗಿರುತ್ತೆ. ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಹ್ಯಾಬಿಟ್ಯಾಟ್ ಲಾಸ್ ಅಂತ ಹೇಳ್ತೇವೆ, ಆವಾಸ ಸ್ಥಾನದ ನಷ್ಟ ಅಂತ ಹೇಳ್ತೇವೆ. ಸೊ ಈ ಒಂದು ಪಕ್ಷಿಯನ್ನ ಕೆಲವೊಂದು ರಿಚುವಲ್ ಏನೋ ಪರ್ಪಸ್ಗೂ ಯೂಸ್ ಮಾಡ್ತಾರೆ. ರಿಚುವಲ್ ಅಂದ್ರೆ ಕೆಲವೊಂದು ಧಾರ್ಮಿಕ ಪದ್ಧತಿಗಳಲ್ಲೂ ಕೂಡ ಈ ಒಂದು ಪಕ್ಷಿಯನ್ನ ಯೂಸ್ ಮಾಡುವ ಕಾರಣದಿಂದ ಇವುಗಳ ಸಂಖ್ಯೆ ಬಹಳ ಕಡಿಮೆ ಆಗಿದೆ. ಹಾಗಿದ್ರೆ ಈ ಪಕ್ಷಿ ಸಾಮಾನ್ಯವಾಗಿ ವಾಸ ಮಾಡ್ತಕ್ಕಂಥ ಪ್ರದೇಶಗಳು ಯಾವುದು ಅಂತ ನಾವು ನೋಡೋದಾದ್ರೆ ಗ್ರಾಸ್ ಲ್ಯಾಂಡ್ಸ್ಗಳಲ್ಲಿ, ಹುಲ್ಲುಗಾವಲುಗಳಲ್ಲಿ ಹೆಚ್ಚಾಗಿರುತ್ತೆ. ಫಾರ್ಮ್ ಲ್ಯಾಂಡ್ಸ್ ಅಂದ್ರೆ ನಾವು ಕೃಷಿ ಮಾಡ್ತಕ್ಕಂಥ ಭೂಮಿಗಳಲ್ಲಿ, ವಿಲೇಜ್ ಎಡ್ಜಸ್ ಅಂದ್ರೆ ಗ್ರಾಮಗಳ ಅಂಚಿನಲ್ಲಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಯಾವಾಗ ಈ ಒಂದು ಏನೋ ನಮ್ಮ ದೇಶದಲ್ಲಿ ಅರ್ಬನೈಸೇಷನ್ ಅಥವಾ ಈ ಒಂದು ನಗರೀಕರಣ ಹೆಚ್ಚಾಗಿದೆ, ಪೋಚಿಂಗ್ ಕಳ್ಳ ಬೇಟೆ ಹೆಚ್ಚಾಗಿದೆ, ಮತ್ತೆ ರಿಚುವಲಿಸ್ಟಿಕ್ ಈ ಒಂದು ದಸರಾ ಮತ್ತೆ ದುರ್ಗಾ ಪೂಜೆಗಳಲ್ಲಿ ಸೊ ಇದನ್ನ ಧಾರ್ಮಿಕ ಆಚರಣೆಗಳಲ್ಲೂ ಕೂಡ ಬಳಸುವ ಕಾರಣದಿಂದ ಶೇಕಡ ಮೂವತ್ತರಷ್ಟು ಇದರ ಸಂಖ್ಯೆ ಕಡಿಮೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಸೊ ಇದನ್ನ ನಮ್ಮ ಭಾರತ ದೇಶದ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ so I U C N status ಏನೋ ನಮಗೆ ಗೊತ್ತಾಯ್ತು. ಸೊ ನಮ್ಮ ಭಾರತ ದೇಶದ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರ ಅಡಿಯಲ್ಲಿ ಇದನ್ನ ಏನೋ ಸ್ಕೆಡ್ಯೂಲ್ ಟೂಗೆ ಪಟ್ಟಿ ಮಾಡಲಾಗಿರುತ್ತೆ ಅಥವಾ ಏನೋ ಅನುಸೂಚಿ ಎರಡರಲ್ಲಿ ಇದನ್ನ ಪಟ್ಟಿ ಮಾಡಲಾಗಿರುತ್ತೆ. ಹಾಗಿದ್ರೆ ಇದರ ಒಂದು ಸಾಂಸ್ಕೃತಿಕ ರೋಲ್ ಅಥವಾ ಈ ಈ ಕಲ್ಚರಲ್ ರೋಲ್ ಏನಿದೆ ಅಂತ ನಾವು ನೋಡೋದಾದ್ರೆ revered as Neelakantha associated with Lord Shiva. So Shiva ದೇವರು ಯಾರಿರ್ತಾರೆ, ಸೊ ಇವರನ್ನ ನಾವು ನೀಲಕಂಠ ಅಂತ ಹೇಳ್ತೇವೆ. ಸೊ ಆ ಒಂದು ಶಿವ ದೇವರಿಗೆ ಒಂದು ಪೂಜಿಸುವ ಕಾರಣದಿಂದ ಸೊ ಈ ಪಕ್ಷಿಗೆ ನೀಲಕಂಠ ಅಂತ ಕೂಡ ನಾಮಕರಣ ಮಾಡಲಾಗಿರುತ್ತೆ. ಸೊ ಅಂದ್ರೆ ಧಾರ್ಮಿಕವಾಗಿ ಇದಕ್ಕೆ ಯಾವ ಒಂದು ಮಹತ್ವವನ್ನ ನೀಡಲಾಗಿದೆ ಅನ್ನೋದನ್ನ ನಾವಿಲ್ಲಿ ಏನೋ ನೋಡ್ಬೋದಾಗಿರುತ್ತೆ. ಸೊ ಶಿವನ ಆರಾಧನೆಗೆ ಸಂಬಂಧಪಟ್ಟಿರ್ತಕ್ಕಂಥ ನೀಲಕಂಠ ಎಂಬ ಹೆಸರನ್ನ ಈ ಒಂದು ಪಕ್ಷಿಗೆ ನೀಡಲಾಗಿರುತ್ತೆ. So still used in ritual releases during Durga Puja and ಏನೋ ಬೆಂಗಾಲ್. ಸೊ ಬಂಗಾಲ ಮತ್ತೆ ಇತರ ಪ್ರದೇಶಗಳಲ್ಲಿ ಈ ದುರ್ಗಾ ಪೂಜೆಯ ಸಮಯದಲ್ಲಿ ಇದನ್ನ ಬಲಿ ಕೊಡ್ತಕ್ಕಂಥದ್ದನ್ನ ನಾವು ಇಂದಿಗೂ ಕೂಡ ನೋಡ್ಬೋದಾಗಿರುತ್ತೆ. ಸೊ ಇವೆಲ್ಲ ಕಾರಣಗಳಿಂದ ಇದರ ಸಂಖ್ಯೆ ಕಡಿಮೆ ಆಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಈಗ I U C N review cycles ಆಗಿದ್ರೆ I U C N ಈ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಲಿಕ್ಕೆ ಕಾರಣ ಏನು, ಯಾವಾಗ ಈ ಒಂದು ಸ್ಟೇಟಸ್ ಅನ್ನ ಬದಲಾವಣೆ ಮಾಡುತ್ತೆ? ಸೊ I U C ಎನ್ಗೆ ಒಂದು ಟೈಮ್ ಟೇಬಲ್ ಇರುತ್ತೆ. ಆ ಟೈಮ್ ಟೇಬಲ್ ಏನು ಅಂತ ನಾವು ನೋಡೋದಾದ್ರೆ updates bird status twice a year, ಅಂದ್ರೆ ವರ್ಷಕ್ಕೆ ಎರಡು ಬಾರಿ ಪಕ್ಷಿಗಳ ಸ್ಥಾನಮಾನವನ್ನ ಅಪ್ಡೇಟ್ ಮಾಡಲಾಗುತ್ತೆ. With full species reviews every five years, ಅಂದ್ರೆ ಪ್ರತಿ ಐದು ವರ್ಷಗಳಿಗೊಮ್ಮೆ ಸಂಪೂರ್ಣ ಪ್ರಭೇದಗಳ ಮೌಲ್ಯಮಾಪನವನ್ನ ಐದು ವರ್ಷಗಳಿಗೆ ಒಂದ್ಸತಿ ಮಾಡಲಾಗುತ್ತೆ. ಬಟ್ ಮಧ್ಯದಲ್ಲಿ ವರ್ಷಕ್ಕೆ ಎರಡು ಬಾರಿ ಆ ಪಕ್ಷಿಗಳ ಸ್ಥಿತಿಗತಿಯನ್ನ ನವೀಕರಣ ಮಾಡ್ತಕ್ಕಂಥದ್ದು ವರ್ಷಕ್ಕೆ ಎರಡು ಬಾರಿ. ಬಟ್ ಕಂಪ್ಲೀಟ್ ಸ್ಪೀಶೀಸ್ ಅಥವಾ ಸಂಪೂರ್ಣ ಪ್ರಭೇದಗಳನ್ನ ಮೌಲ್ಯಮಾಪನ ಮಾಡ್ತಕ್ಕಂಥದ್ದು ಪ್ರತಿ ಐದು ವರ್ಷಗಳಿಗೊಮ್ಮೆ ಮಾಡಲಾಗುತ್ತೆ. ಸೊ ಈ ಒಂದು ಅಪ್ಡೇಟ್ ಅನ್ನ ನಾವಿಲ್ಲಿ ಡಿಸ್ಕಸ್ ಮಾಡಿರ್ತೇವೆ. ಹಾಗಿದ್ರೆ ಇದರ ಬೇಸಿಕ್ ಪ್ರೊಫೈಲ್ ಅನ್ನ, ಅಂದ್ರೆ ಈ ಒಂದು ಪಕ್ಷಿಯ ಒಂದು ಬೇಸಿಕ್ ಡೀಟೇಲ್ಸ್ ಅನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಸೊ ಕಾಮನ್ ಆಗಿ ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಇಂಡಿಯನ್ ರೋಲರ್ ಅಂತ ಕರಿತೇವೆ. ಸೊ ಇದರ ಸೈಂಟಿಫಿಕ್ ನೇಮ್ ನಮಗೆ ಗೊತ್ತಿರಬೇಕಾಗಿರುತ್ತೆ, ಕೊರಾಶಿಯಸ್ ಬೆಂಕಾಲೆನ್ಸಿಸ್ ಅಂತ ಹೇಳ್ತೇವೆ. Because ಇದು ನಮ್ಮ ಸ್ಟೇಟ್ ಬರ್ಡ್ ಆಗಿರೋದ್ರಿಂದ even the scientific name is very important. And ಇದು ಯಾವ ಫ್ಯಾಮಿಲಿ ಅಥವಾ ಕುಟುಂಬಕ್ಕೆ ಸೇರಿರುತ್ತೆ ಅಂದ್ರೆ ಕೊರಾಸಿಡೆ. ಇದನ್ನ ನಾವು ರೋಲರ್ಸ್ ಫ್ಯಾಮಿಲಿ ಅಂತ ಹೇಳ್ತೇವೆ. ಸೊ ಈ ಒಂದು ಕೊರಾಸಿಡೆ ಫ್ಯಾಮಿಲಿಗೆ ಸೇರಿರ್ತಕ್ಕಂಥ ಒಂದು ಪಕ್ಷಿ ಆಗಿರುತ್ತೆ. So I U C N status ಈಗ ಅಪ್ಡೇಟ್ ಆಗಿರ್ತಕ್ಕಂಥದ್ರ ಪ್ರಕಾರ ನಿಯರ್ ಥ್ರೆಟನ್ಡ್ ಅಥವಾ ಬೆದರಿಕೆಗೆ ಹತ್ತಿರವಾಗಿರ್ತಕ್ಕಂಥ ಒಂದು ಪಕ್ಷಿಯಾಗಿರುತ್ತೆ. ಸೊ ಇದು ಯಾವ ಯಾವ ರಾಜ್ಯಗಳ ರಾಜ್ಯ ಪಕ್ಷಿಯಾಗಿರುತ್ತೆ ಅಂದ್ರೆ ತೆಲಂಗಾಣ, ಒಡಿಶಾ ಮತ್ತು ನಮ್ಮ ಕರ್ನಾಟಕದ ರಾಜ್ಯ ಪಕ್ಷಿಯಾಗಿರುತ್ತೆ. ಸೊ ಸ್ಥಳೀಯವಾಗಿ ಇದನ್ನ ಯಾವ ಹೆಸರುಗಳಿಂದ ಕರೀತಾರೆ ಅಂದ್ರೆ ಸೊ ತೆಲುಗು ಅಥವಾ ತೆಲಂಗಾಣದಲ್ಲಿ ಇದನ್ನ ಪಾಲಪಿಟ್ಟ ಅಂತ ಕರೀತಾರೆ. ಸೊ ಹಿಂದಿಯಲ್ಲಿ ಇದನ್ನ ನೀಲಕಂಠ ಪಕ್ಷಿ ಅಂತ ಕೂಡ ಕರೆಯಲಾಗುತ್ತೆ. ಸೊ ಇದು ಯಾವ ಹ್ಯಾಬಿಟ್ಯಾಟ್ ಅಥವಾ ಡಿಸ್ಟ್ರಿಬ್ಯೂಷನ್, ಎಲ್ಲಿ ಇದು ಆವಾಸ ಸ್ಥಾನ ಹೆಚ್ಚಾಗಿರುತ್ತೆ ಅಂತ ನಾವು ನೋಡೋದಾದ್ರೆ ಇಂಡಿಯನ್ ಸಬ್ ಕಾಂಟಿನೆಂಟ್, ಭಾರತ ದೇಶದ ಉಪಖಂಡದಲ್ಲಿ, ಸೌತ್ ಈಸ್ಟ್ ಏಷ್ಯಾದಲ್ಲಿ ಅಥವಾ ಆಗ್ನೇಯ ಏಷ್ಯಾದಲ್ಲಿ and parts of Middle East ಅಂದ್ರೆ ಮಧ್ಯಪ್ರಾಚ್ಯದ ಕೆಲವೊಂದು ಭಾಗಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಒಂದು ಏನೋ ಪಕ್ಷಿಯಾಗಿರುತ್ತೆ. ಸೊ ಇದರ ಡಯಟ್ ಅಥವಾ ಆಹಾರ ಕ್ರಮ ಹೇಗಿರುತ್ತೆ ಅಂದ್ರೆ ಇದು ಜೀರುಂಡೆಗಳನ್ನ ಅಥವಾ ಬೀಟಲ್ಸ್ಗಳನ್ನ ತಿನ್ನುತ್ತೆ, ಗ್ರಾಸ್ ಹಾಪರ್ಸ್ ಅಂದ್ರೆ ಹಾಪರ್ಸ್ ಅಂದ್ರೆ ಮಿಡತೆಗಳನ್ನ ತಿನ್ನುತ್ತೆ, ಕ್ರಿಕೆಟ್ಸ್, ಕ್ಯಾಟರ್ಪಿಲ್ಲರ್ಸ್ ಮತ್ತೆ ಸ್ಮಾಲ್ ರೆಪ್ಟೈಲ್ಸ್ ಅಥವಾ ಚಿಕ್ಕ ಚಿಕ್ಕ ಸರೀಸೃಪಗಳನ್ನ ತಿಂತಕ್ಕಂಥದ್ದು ಇದರ ಆಹಾರದ ಮೂಲವಾಗಿರುತ್ತೆ. So with this let's get into question number two. ವಿಶೇಷವಾಗಿ ದುರ್ಬಲ ಬುಡಕಟ್ಟು ಗುಂಪು, ಇದನ್ನ ನಾವು P V T G particularly vulnerable tribal groups ಅಂತ ಹೇಳ್ತೇವೆ. ಸೊ ಎಂದು ವರ್ಗೀಕರಿಸಲಾಗಿರ್ತಕ್ಕಂಥ ಸಿದ್ದಿ ಬುಡಕಟ್ಟು ಸಮುದಾಯವು ಇತ್ತೀಚೆಗೆ ಎಷ್ಟು ಶೇಕಡಕ್ಕಿಂತ ಹೆಚ್ಚು ಸಾಕ್ಷರತಾ ಪ್ರಮಾಣವನ್ನ ಸಾಧಿಸಿದೆ? Siddi tribal community classified as P V T G has recently achieved a literacy rate of over what percentage? So P V T G ಅಂತ ಒಂದು ಬುಡಕಟ್ಟು ಜನಾಂಗಗಳಲ್ಲಿ ಒಂದು ಸಪರೇಟ್ ಪಟ್ಟಿ ಆಗಿರುತ್ತೆ. ಸೊ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಸರಿಸುಮಾರು ಎಪ್ಪತ್ತೈದು ಬುಡಕಟ್ಟು ಜನಾಂಗಗಳನ್ನ ಈ ಪರ್ಟಿಕ್ಯುಲರ್ಲಿ ವಲ್ನರಬಲ್ ಟ್ರೈಬಲ್ ಪಾಪ್ಯುಲೇಷನ್ ಅಂತ ಹೇಳ್ತೇವೆ. ಸೊ ಇವರು ಬೇರೆ ಬುಡಕಟ್ಟು ಜನಾಂಗಗಳಿಗೆ ಹೋಲಿಕೆ ಮಾಡಿದಾಗ ತುಂಬಾ ಹಿಂದುಳಿದಿರ್ತಕ್ಕಂಥ ಬುಡಕಟ್ಟು ಜನಾಂಗವಾಗಿರ್ತಾರೆ. ಆ ಒಂದು ಪಿ ವಿ ಟಿ ಜಿಗೆ ಸೇರಿರ್ತಕ್ಕಂಥ ಒಂದು ಬುಡಕಟ್ಟು ಜನಾಂಗ, ಅದನ್ನು ನಾವು ಸಿದ್ದಿ ಬುಡಕಟ್ಟು ಜನಾಂಗ ಅಂತ ಹೇಳ್ತೇವೆ. ಸೊ ಅವರು ಈಗ ತಮ್ಮಲ್ಲಿ ಸಾಕ್ಷರತೆ ಅಥವಾ ಲಿಟ್ರಸಿ ರೇಟ್ ಅಂತಕ್ಕಂಥದ್ದು ಇನ್ಕ್ರೀಸ್ ಆಗಿದೆ. ಎಷ್ಟು ಪರ್ಸೆಂಟೇಜ್ಗೆ ಇನ್ಕ್ರೀಸ್ ಆಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎಪ್ಪತ್ತೆರಡು ಪ್ರತಿಶತ ಸಿದ್ದಿ ಬುಡಕಟ್ಟು ಜನಾಂಗದವರು ಈಗ ಸಾಕ್ಷರತೆಯನ್ನ ಅಚೀವ್ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡಬಹುದಾಗಿರುತ್ತೆ. So Siddi tribal community achieved a literacy rate of over seventy two percentage, ಅಂದ್ರೆ ಎಪ್ಪತ್ತೆರಡು ಪ್ರತಿಶತಕ್ಕಿಂತ ಹೆಚ್ಚು ಸಾಕ್ಷರತೆಯನ್ನ ಸಾಧಿಸಿರ್ತಕ್ಕಂಥ ಒಂದು ಟ್ರೈಬಲ್ ಕಮ್ಯುನಿಟಿ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಟ್ರೈಬಲ್ ಕಮ್ಯುನಿಟಿಯನ್ನ ನಾವೇನಂತ ಕರಿತೀವಿ ಅಂದ್ರೆ ಸಿದ್ದಿ ಕಮ್ಯುನಿಟಿ ಅಂತ ಹೇಳ್ತೇವೆ. ಸೊ ಯಾರಿವರು ಸಿದ್ದಿಗಳು, ಇವರ ಮೂಲ ಏನು ಅಂತ ನಾವಿಲ್ಲಿ ನೋಡೋದಾದ್ರೆ ಇವರನ್ನ ನಾವು ಇಂಡೋ ಆಫ್ರಿಕನ್ ಟ್ರೈಬಲ್ ಗ್ರೂಪ್ ಅಂತ ಹೇಳ್ತೇವೆ. ಅಂದ್ರೆ ಭಾರತ ಮತ್ತು ಆಫ್ರಿಕನ್ನ ಒಂದು ಟ್ರೈಬಲ್ ಗ್ರೂಪ್ ಆಗಿರುತ್ತೆ. Descended from the Bantu people of East Africa, ಅಂದ್ರೆ ಈಸ್ಟ್ ಆಫ್ರಿಕಾ ಅಥವಾ ಪೂರ್ವ ಆಫ್ರಿಕಾದಲ್ಲಿ ಬಂಟು ಜನಾಂಗ ಅಂತ ಇರುತ್ತೆ, ಅವರ ವಂಶಸ್ಥರು ಅಂತ ಈ ಒಂದು ಸಿದ್ದಿ ಬುಡಕಟ್ಟು ಜನಾಂಗವನ್ನ ನಾವು ಹೇಳ್ಬೋದಾಗಿರುತ್ತೆ. ಅವರು ಭಾರತ ದೇಶಕ್ಕೆ ಯಾವಾಗ ಮತ್ತೆ ಯಾವ ಒಂದು ಮಾರ್ಗದ ಮುಖಾಂತರ ಅವ್ರು ಬಂದಿರ್ತಾರೆ ಅಂತ ನಾವು ನೋಡೋದಾದ್ರೆ Arab traders in seventh century, ಅಂದ್ರೆ ಅವರು ಅರಬ್ ಅಥವಾ ಅರಬ್ ಟ್ರೇಡರ್ಸ್ ಅಥವಾ ವ್ಯಾಪಾರಿಗಳ ಒಂದು ಮಾರ್ಗದಲ್ಲಿ ಏಳನೇ ಶತಮಾನದಲ್ಲಿ ನಮ್ಮ ಭಾರತ ದೇಶಕ್ಕೆ ಬಂದಿರುತ್ತಾರೆ. ಅದಾದ್ಮೇಲೆ Portuguese and British colonial routes often as slaves, servants or skilled workers, ಅಂದ್ರೆ ಅವರು ಯಾವ ಒಂದು ವೃತ್ತಿಗಾಗಿ ಭಾರತ ದೇಶಕ್ಕೆ ಬಂದಿರ್ತಾರೆ ಅಂದ್ರೆ ಗುಲಾಮರಾಗಿ, ಸೇವಕರಾಗಿ ಮತ್ತೆ ನುರಿತ ಕಾರ್ಮಿಕರಾಗಿ ಈ ಒಂದು ಭಾರತ ದೇಶಕ್ಕೆ ಪೋರ್ಚುಗೀಸರ ಕಾಲದಲ್ಲಿ ಮತ್ತು ಬ್ರಿಟಿಷರ ಒಂದು ಆಳ್ವಿಕೆಯ ಸಮಯದಲ್ಲಿ ಭಾರತ ದೇಶಕ್ಕೆ ಇವರು ಅವರ ಒಂದು ಮಾರ್ಗಗಳನ್ನ, ಅಂದ್ರೆ ಬ್ರಿಟಿಷರ ಒಂದು ಟ್ರೇಡ್ ರೂಟ್ಸ್ ಏನಿರುತ್ತೆ ಆ ಒಂದು ಮಾರ್ಗಗಳ ಮುಖಾಂತರ ಭಾರತ ದೇಶಕ್ಕೆ ಬಂದಿರತಕ್ಕಂಥ ಒಂದು ಬುಡಕಟ್ಟು ಜನಾಂಗವಾಗಿರುತ್ತೆ. ಸೊ ಪ್ರಸ್ತುತವಾಗಿ ಇವರು ಯಾವ ಸ್ಟೇಟ್ಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾರೆ ಅಂದ್ರೆ ಗುಜರಾತ್, ಸೊ ಜುನಾಗಢ್ ಡಿಸ್ಟ್ರಿಕ್ಟ್ ನಲ್ಲಿ ಹೆಚ್ಚಾಗಿರ್ತಾರೆ. ಈವನ್ ನಮ್ಮ ಕರ್ನಾಟಕದಲ್ಲೂ ಕೂಡ ನಾವು ಸಿದ್ದಿ ಪಾಪ್ಯುಲೇಷನ್ ಅನ್ನು ನೋಡ್ಬೋದಾಗಿರುತ್ತೆ. So along with you know Karnataka and Gujarat we also have them in ಮಹಾರಾಷ್ಟ್ರದಲ್ಲೂ ಕೂಡ ಈ ಒಂದು ಪಾಪ್ಯುಲೇಷನ್ ಹೆಚ್ಚಾಗಿರುತ್ತೆ. So with this let's get into question number three. ಪ್ರಧಾನಮಂತ್ರಿ ಗತಿಶಕ್ತಿ ರಾಷ್ಟ್ರೀಯ ಮಾಸ್ಟರ್ ಪ್ಲಾನ್ ಪ್ರಾಥಮಿಕವಾಗಿ ಭಾರತದಲ್ಲಿ ಯಾವ ವಲಯವನ್ನು ಪರಿವರ್ತಿಸುವ ಗುರಿಯನ್ನು ಹೊಂದಿದೆ? The P M Gatishakti National Master Plan primarily aims to transform which sector in India? So ನಮ್ಮ ಭಾರತ ದೇಶದಲ್ಲಿ ಪಿ ಎಂ ಗತಿಶಕ್ತಿ ಅಂತಕ್ಕಂಥ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಲಾಗಿತ್ತು. ಸೊ ಇದು ಯಾವ ಒಂದು ಕ್ಷೇತ್ರವನ್ನ ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಇದರ ಉದ್ದೇಶವಾಗಿತ್ತು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ಭಾರತ ದೇಶದ ಮೂಲ ಸೌಕರ್ಯ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಡೆವಲಪ್ ಮಾಡ್ತಕ್ಕಂಥದ್ದು ಈ ಒಂದು ಯೋಜನೆಯ ಉದ್ದೇಶವಾಗಿತ್ತು. ಸೊ ಇದನ್ನ ನಾವು ಪ್ರಶ್ನೆಯ ರೂಪದಲ್ಲಿ ಕೇಳಲಿಕ್ಕೆ ಕಾರಣ ಏನು ಅಂದ್ರೆ, ಸೊ ಇದನ್ನ ಪ್ರಾರಂಭ ಮಾಡಿ ಈಗ ನಾಲ್ಕು ವರ್ಷಗಳು ಕಂಪ್ಲೀಟ್ ಆಗಿರುತ್ತೆ. ಸೊ ಫೋರ್ ಇಯರ್ಸ್ ಕಂಪ್ಲೀಟ್ ಆಗಿರುವ ಕಾರಣದಿಂದ ಇದನ್ನ ನಾವು ಮತ್ತೆ ರಿವೈಸ್ ಮಾಡ್ತಾ ಇದ್ದೇವೆ. ಈ ಒಂದು ಯೋಜನೆಯ ಒಳಗಡೆ ಇರ್ತಕ್ಕಂಥ ಇಲಾಖೆಗಳು ಮತ್ತೆ ಮಿನಿಸ್ಟ್ರಿಗಳು ಯಾವ್ದ್ಯಾವ್ದು ಅನ್ನೋದನ್ನ ನಾವು ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಸೊ ಇದನ್ನ ನಾವು P M Gatishakti National Master Plan ಅಂತ ಹೇಳ್ತೇವೆ. ಇದು ಈಗ ನಾಲ್ಕು ವರ್ಷಗಳನ್ನ ಕಂಪ್ಲೀಟ್ ಮಾಡಿರುತ್ತೆ. ಇದು ನಮ್ಮ ಭಾರತ ದೇಶದ ಇನ್ಫ್ರಾಸ್ಟ್ರಕ್ಚರ್ ಟ್ರಾನ್ಸ್ಫಾರ್ಮೇಶನ್ ಆಗಿರುತ್ತೆ. ಅಂದ್ರೆ ಮೂಲ ಸೌಕರ್ಯಗಳನ್ನ ಪರಿವರ್ತನೆ ಮಾಡ್ತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. ಯಾವುದರ ಮುಖಾಂತರ ಅಂದ್ರೆ integrated and multi modal connectivity, ಅಂದ್ರೆ ಈ ಒಂದು ಮೂಲ ಸೌಕರ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಇಲಾಖೆಗಳನ್ನ ಒಂದು ಕಡೆ ಸೇರಿಸಿ ಡಿಜಿಟಲೈಸೇಷನ್ ಮಾಡುವ ಮುಖಾಂತರ ಸೊ ಮೂಲ ಸೌಕರ್ಯಗಳ ಅಭಿವೃದ್ಧಿಯನ್ನ ವೇಗಗೊಳಿಸುವ ಉದ್ದೇಶದಿಂದ ಈ ಏನೋ ಪ್ರಧಾನಮಂತ್ರಿ ಗತಿಶಕ್ತಿ ರಾಷ್ಟ್ರೀಯ ಮಾಸ್ಟರ್ ಪ್ಲಾನ್ ಅನ್ನ ಲಾಂಚ್ ಮಾಡಲಾಗಿರುತ್ತೆ. ಸೊ ಎಕ್ಸಾಕ್ಟ್ಲಿ ಲಾಂಚ್ ಆಗಿರ್ತಕ್ಕಂಥದ್ದು ಅಕ್ಟೋಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಲಾಂಚ್ ಆಗಿರ್ತಕ್ಕಂಥ ಒಂದು ಮಾಸ್ಟರ್ ಪ್ಲಾನ್ ಆಗಿರುತ್ತೆ. ಸೊ ಈ ಒಂದು ಮಾಸ್ಟರ್ ಪ್ಲಾನ್ ನ ಆಬ್ಜೆಕ್ಟಿವ್ ಏನು ಅಂದ್ರೆ to create a digital platform, ಅಂದ್ರೆ ಒಂದು ಡಿಜಿಟಲ್ ವೇದಿಕೆಯನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, integrating forty four central ministries, ಅಂದ್ರೆ ನಲವತ್ನಾಲ್ಕು ಕೇಂದ್ರ ಸಚಿವಾಲಯಗಳನ್ನ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಅಡಿಯಲ್ಲಿ ಕನೆಕ್ಟ್ ಮಾಡ್ತಕ್ಕಂಥದ್ದು, thirty six states and United States for coordinated infrastructure planning and execution, ಅಂದ್ರೆ ಮೂವತ್ತಾರು ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳನ್ನ ಒಂದು ಸುಸಜ್ಜಿತವಾಗಿ ಮೂಲ ಸೌಕರ್ಯಗಳ ಅಭಿವೃದ್ಧಿಯನ್ನ ಮಾಡುವ ಉದ್ದೇಶದಿಂದ ನಲವತ್ನಾಲ್ಕು ಕೇಂದ್ರ ಸಚಿವಾಲಯಗಳನ್ನ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ನ ಮುಖಾಂತರ ಕನೆಕ್ಟ್ ಮಾಡ್ತಕ್ಕಂಥ ಒಂದು ಪ್ಲಾನ್ ಅನ್ನ ಪ್ರಧಾನಮಂತ್ರಿ ಗತಿಶಕ್ತಿ ಮಾಸ್ಟರ್ ಪ್ಲಾನ್ ಅಂತ ಹೇಳ್ತೇವೆ. So what was the vision, ಅದರ ದೃಷ್ಟಿಕೋನ ಏನಿತ್ತು ಅಂತ ನಾವಿಲ್ಲಿ ನೋಡೋದಾದ್ರೆ, seamless efficient movement of people, goods and services across railways, roads, ports, airports, ಏನೋ ವಾಟರ್ವೇಸ್ ಮತ್ತೆ ಲಾಜಿಸ್ಟಿಕ್ ಹಬ್ಸ್. ಅಂದ್ರೆ ಇಲ್ಲಿ ಮೂಲಸೌಕರ್ಯಗಳು ಅಂತ ಬಂದಾಗ ಪ್ರಧಾನವಾಗಿ ನಾವು ಸಾರಿಗೆ ವ್ಯವಸ್ಥೆಯನ್ನ ಈ ಒಂದು ಪಿ ಎಂ ಗತಿಶಕ್ತಿ ಯೋಜನೆ ಅಡಿಯಲ್ಲಿ ಹೆಚ್ಚಾಗಿ ನಾವು ಫೋಕಸ್ ಮಾಡಬಹುದಾಗಿರುತ್ತೆ. ಸೊ ರಸ್ತೆಗಳು, ರೈಲ್ವೆಗಳು, ಬಂದರುಗಳು, ವಿಮಾನ ನಿಲ್ದಾಣಗಳು, ಇವನ್ ಜಲಮಾರ್ಗಗಳು ಮತ್ತೆ ಈ ಲಾಜಿಸ್ಟಿಕ್ಸ್ ಅಂದ್ರೆ ವಸ್ತುಗಳನ್ನ ಸರಕು ಸಾಗಣೆ ಮಾಡ್ತಕ್ಕಂಥ ಒಂದು ಕೇಂದ್ರಗಳೇನಿರ್ತವೆ, ಆ ಒಂದು ಕೇಂದ್ರಗಳಲ್ಲಿ ಜನರ ಸಾಗಣೆ ಅಂದ್ರೆ ರಸ್ತೆಗಳ ಮುಖಾಂತರ ಅಥವಾ ಟ್ರೈನ್ಗಳ ಮುಖಾಂತರ ಜನರನ್ನ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ತಲುಪಿಸ್ತಕ್ಕಂಥದ್ದು, ಸರಕುಗಳನ್ನ ತಲುಪಿಸ್ತಕ್ಕಂಥದ್ದು, ಮತ್ತೆ ಸೇವೆಗಳನ್ನ ತಡೆರಹಿತವಾಗಿ ಸ ಏನೋ ತಲುಪಿಸುವ ಉದ್ದೇಶದಿಂದ ಸೊ ಈ ಒಂದು P M Gatishakti master plan ಅನ್ನ ಮಾಡಲಾಗಿರುತ್ತೆ. ಸೊ ಇದರ seven engines of growth. So P M Gatishakti ಅಡಿಯಲ್ಲಿ ಏಳು ಎಂಜಿನ್ಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಇವುಗಳನ್ನ ನಾವು ಬೆಳವಣಿಗೆಯ ಏಳು ಎಂಜಿನ್ಗಳು ಅಂತ ಹೇಳ್ತೇವೆ. ಸೊ ಅದು ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ ಮೊದಲನೇದು railways, ಆಮೇಲೆ ರೋಡ್ಸ್, ಪೋರ್ಟ್ಸ್ ಬಂದರುಗಳು, ವಾಟರ್ ವೇಸ್ ಜಲಮಾರ್ಗಗಳು, ಏರ್ಪೋರ್ಟ್ಸ್ ಅಂದರೆ ನಮ್ಮ ವಿಮಾನ ನಿಲ್ದಾಣಗಳು. ಸೊ ಇವೆಲ್ಲ ತುಂಬ ಈಸಿಯಾಗಿ ನೆನಪಿರುತ್ತೆ. ಸೊ ಅದರ ಜೊತೆಗೆ ನೀವು ನೆನಪಿಟ್ಕೊಳ್ಬೇಕಾಗಿರೋದು ಮಾಸ್ ಟ್ರಾನ್ಸ್ಪೋರ್ಟ್ ಅಂದರೆ ಸಾಮೂಹಿಕವಾಗಿರ್ತಕ್ಕಂಥ ಸಾರಿಗೆ, ಲಾಜಿಸ್ಟಿಕ್ಸ್ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಸರಕುಗಳನ್ನು ಸಾಗಣೆ ಮಾಡ್ತಕ್ಕಂಥ ಮೂಲಸೌಕರ್ಯ. ಈ ಏಳು ಇಂಜಿನ್ಗಳನ್ನು ಒಟ್ಟಿಗೆ ಸೇರಿಸ್ತಕ್ಕಂಥ ಉದ್ದೇಶವನ್ನು ನಾವು ಪಿ ಎಂ ಗತಿಶಕ್ತಿ ಅಂತ ಹೇಳ್ತೇವೆ. ಸೊ ಇದು ಎನರ್ಜಿ ಟ್ರಾನ್ಸ್ಮಿಷನ್ ಅಂದರೆ ಯಾವ ಯಾವ ಒಂದು ಮೂಲಸೌಕರ್ಯಗಳಿಗೆ ಇದು ಪೂರಕವಾಗಿರುತ್ತೆ ಅಂದ್ರೆ ಇಂಧನ ಪ್ರಸರಣ. ಯಾಕಂದ್ರೆ ನಾವು ಒಂದೇ ಕಡೆ ಇಂಟಿಗ್ರೇಟ್ ಮಾಡಿದ್ದಾಗ ಸೊ ವಸ್ತುಗಳ ಸಾಗಣೆ ಅಂತಕ್ಕಂಥದ್ದು ನಾವು ಒಂದೇ ಕಾಲದಲ್ಲಿ ಮಾಡ್ಬೋದಾಗಿರುತ್ತೆ. ಬೇರೆ ಬೇರೆ ಮೂಲಸೌಕರ್ಯಗಳಿಗೆ ಸಪರೇಟ್ ಆಗಿ ಅದನ್ನ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೊ ಎನರ್ಜಿ ಟ್ರಾನ್ಸ್ಮಿಷನ್, ಅದಾದ್ಮೇಲೆ I T communication, bulk water, sewerage ಮತ್ತೆ ಸೋಷಿಯಲ್ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಸಾಮಾಜಿಕ ಮೂಲಸೌಕರ್ಯ, ಲೈಕ್ ಹಾಸ್ಪಿಟಲ್ಸ್ ಅನ್ನ ಕಟ್ಟೋದು, ಬ್ರಿಡ್ಜ್ಗಳನ್ನ ಕಟ್ಟತಕ್ಕಂಥದ್ದು, ಇವೆಲ್ಲವನ್ನ ನಾವು ಸೋಷಿಯಲ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಹೇಳ್ತೇವೆ. ಸೊ ಇದನ್ನೆಲ್ಲ ಕೂಡ ನಾವು ಕಾಸ್ಟ್ ಸೇವಿಂಗ್ ಆಗಿ ಮಾಡ್ತಕ್ಕಂಥ ಉದ್ದೇಶದಿಂದ ಪಿ ಎಂ ಗತಿಶಕ್ತಿ ಯೋಜನೆಯನ್ನ ಪ್ರಾರಂಭ ಮಾಡಲಾಗಿರುತ್ತೆ. ಅಂಡ್ ಈ ಒಂದು ಡಿಜಿಟಲ್ ಡ್ಯಾಶ್ ಬೋರ್ಡ್ ಏನಿರುತ್ತೆ, real time project tracking, data layers ಮತ್ತೆ ಜಿಯೋ ಸ್ಪೇಷಿಯಲ್ ಪ್ಲಾನಿಂಗ್ ಟೂಲ್ಸ್ ಅನ್ನ ಈ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಅಂದ್ರೆ ಯಾವುದೇ ಒಂದು ಪ್ರಾಜೆಕ್ಟ್ ಏನಿರುತ್ತೆ ಅದು ನೈಜ ಸಮಯದಲ್ಲಿ ಅದರ ಪ್ರಗತಿ ಎಷ್ಟಿದೆ ಅನ್ನೋದನ್ನ ನಾವು ಈ ಒಂದು ಡಿಜಿಟಲ್ ವೇದಿಕೆಯ ಮುಖಾಂತರ ಏನೋ ಆ ಕನ್ಸರ್ನ್ ಮಿನಿಸ್ಟ್ರೀಸ್ ಯಾರಿರ್ತಾರೆ ಅವರು ಟ್ರ್ಯಾಕ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದಾಗಿರುತ್ತೆ. ಸೊ ನಾಲ್ಕು ವರ್ಷಗಳಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳೇನು ಅಂತ ನಾವು ನೋಡೋದಾದ್ರೆ, thousands of infrastructure projects mapped and synchronise, ಅಂದ್ರೆ ಸಾವಿರಾರು ಮೂಲಸೌಕರ್ಯ ಯೋಜನೆಗಳನ್ನ ಮ್ಯಾಪ್ ಮಾಡಲಾಗಿದೆ ಮತ್ತೆ ಅದನ್ನ ಸಿಂಕ್ರೊನೈಸ್ ಮಾಡಲಾಗಿರುತ್ತೆ. ಸಿಂಕ್ರೊನೈಸ್ ಅಂದ್ರೆ ಒಟ್ಟಿಗೆ ಸೇರಿಸಲಾಗಿರುತ್ತೆ. ಸೊ ಅದರಿಂದ ಮೂಲಸೌಕರ್ಯ ಅಭಿವೃದ್ಧಿ ಅಂತಕ್ಕಂಥದ್ದು ತುಂಬಾ ತ್ವರಿತವಾಗಿ ಆಗ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಅದ್ರ ಜೊತೆಗೆ faster clear clearances and better coordination have to cut down you know project timelines, ಅಂದ್ರೆ ಯೋಜನೆಗಳು ತುಂಬಾ ವಿಳಂಬವಾಗ್ತಕ್ಕಂಥ ಒಂದು ಸಮಯವನ್ನ ಕಡಿತಗೊಳಿಸಲಿಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪರ್ಮಿಷನ್ಸ್ ಏನಿರುತ್ತೆ, ಕ್ಲಿಯರೆನ್ಸ್ಗಳು ಏನಿರ್ತವೆ. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ಕೊಳ್ಬೇಕು, ಅದು ತುಂಬಾ ಸುದೀರ್ಘವಾಗಿರ್ತಕ್ಕಂಥ ಒಂದು ಪ್ರೋಸೆಸ್ ಆಗಿರುತ್ತೆ. ಸೊ ಇವೆಲ್ಲವನ್ನ ಸ್ಪೀಡ್ ಅಪ್ ಮಾಡುವ ಉದ್ದೇಶದಿಂದ ಪಿ ಎಂ ಗತಿಶಕ್ತಿ ಮಾಸ್ಟರ್ ಪ್ಲಾನ್ ಅನ್ನ ಲಾಂಚ್ ಮಾಡಲಾಗಿರುತ್ತೆ. ಸೊ ಇದರಲ್ಲಿ ಎಕನಾಮಿಕ್ ಝೋನ್ಸ್ ಅನ್ನ ಲಿಂಕ್ ಮಾಡಿರ್ತಾರೆ ಕೂಡ, ಅಂದ್ರೆ ಆರ್ಥಿಕ ವಲಯಗಳನ್ನ ಕೂಡ ಇಲ್ಲಿ ಸಂಪರ್ಕ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಇಂಡಸ್ಟ್ರಿಯಲ್ ಕಾರಿಡಾರ್ಸ್ ಅಂದ್ರೆ ಕೈಗಾರಿಕಾ ಕಾರಿಡಾರ್ಗಳು, ಫ್ರೈಟ್ ಟರ್ಮಿನಲ್ಸ್ ಅಂದ್ರೆ ಸರಕುಗಳ ಒಂದು ಟರ್ಮಿನಲ್ಗಳಾಗಿರ್ಬೋದು, economic clusters for better connectivity. So ಉತ್ತಮ ಸಂಪರ್ಕಕ್ಕಾಗಿ ಈ ಒಂದು ಆರ್ಥಿಕ ವಲಯಗಳನ್ನ ಕೂಡ ಈ ಒಂದು ಪಿ ಎಂ ಗತಿಶಕ್ತಿ ಅಡಿಯಲ್ಲಿ ಸಂಪರ್ಕ ಮಾಡಲಾಗಿರುತ್ತೆ. And even there is private sector participation. So ಇದನ್ನ ಕಂಪ್ಲೀಟ್ ಆಗಿ ಪಬ್ಲಿಕ್ ಸೆಕ್ಟರ್ ಅಲ್ಲಿ ಮಾಡ್ತಾ ಇಲ್ಲ, ಖಾಸಗಿ ವಲಯದ ಭಾಗವಹಿಸುವಿಕೆ ಕೂಡ ಇರುತ್ತೆ. So enhanced ease of doing business through improved logistics and reduced cost ಅಂದ್ರೆ ಸರಕು ಸಾಗಣೆಗಳನ್ನ ಹೆಚ್ಚು ಮಾಡುವುದರಿಂದ ಮತ್ತೆ ವೆಚ್ಚವನ್ನ ಕಡಿತಗೊಳಿಸುವ ಕಾರಣದಿಂದ ವ್ಯಾಪಾರವನ್ನ ಸುಲಭಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ಪಿ ಎಂ ಗತಿಶಕ್ತಿ ಅಡಿಯಲ್ಲಿ ನೋಡಬಹುದಾಗಿರುತ್ತೆ. ಸೊ ಬೌದ್ಧ ಮಹಾ ಸಮ್ಮೇಳನ ಇನ್ ಮೈಸೂರು. ಸೊ ಮೈಸೂರಿನಲ್ಲಿ ಒಂದು ಬುದ್ಧ ಸಮ್ಮೇಳನವನ್ನ ನಡೆಸಲಾಗಿರುತ್ತೆ. ಸೊ ಇದನ್ನ ನಾವು ಬೌದ್ಧ ಮಹಾಸಮ್ಮೇಳನ, ಸೊ ಇದನ್ನ ಮೈಸೂರಿನಲ್ಲಿ ಕಂಡಕ್ಟ್ ಮಾಡಲಾಗಿರುತ್ತೆ. ಏನಕ್ಕೆ ಇದನ್ನ ಏನೋ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ನಾವಿಲ್ಲಿ ನೋಡೋದಾದ್ರೆ, it commemorates the seventieth anniversary of Doctor B R Ambedkar conversion into Buddhism. So Doctor B R Ambedkar ಅವರು ಬುದ್ಧಿಸಂಗೆ ಪರಿವರ್ತನೆ ಆಗಿರ್ತಕ್ಕಂಥ ಎಪ್ಪತ್ತನೇ ವಾರ್ಷಿಕೋತ್ಸವದ ಸ್ಮರಣಾರ್ಥಕವಾಗಿ ಸೊ ಮೈಸೂರಿನಲ್ಲಿ ಈ ಬೌದ್ಧ ಮಹಾಸಮ್ಮೇಳನವನ್ನ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇದು seventieth anniversary of Doctor B R Ambedkar Ambedkar embracing. So ಅವರು ಏನೋ ಬುದ್ಧಿಸಮ್ ಅನ್ನ ಅವರು ಎಂಬ್ರೇಸ್ ಮಾಡಿರ್ತಕ್ಕಂಥದ್ದು ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಅವರು ಬುದ್ಧಿಸಮ್ಗೆ ಬದಲಾಗ್ತಾರೆ. ಸೊ ಇದನ್ನ ಆರ್ಗನೈಸ್ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ಕರ್ನಾಟಕ ಸ್ಟೇಟ್ ಬಿಕ್ಕು ಅಸೋಸಿಯೇಷನ್, ವಿಶ್ವ ಮೈತ್ರಿ ಬೌದ್ಧ ವಿಹಾರ ಅಂಡ್ ವೇರಿಯಸ್ ಅಂಬೇಡ್ಕರೈಟ್ ಮತ್ತೆ ಬುದ್ಧಿಸ್ಟ್ ಆರ್ಗನೈಸೇಷನ್ಸ್ ಇವರೆಲ್ಲ ಸೇರ್ಕೊಂಡು ಸೊ ಈ ಒಂದು ಮಹಾಸಮ್ಮೇಳನವನ್ನ ಕಂಡಕ್ಟ್ ಮಾಡಲಾಗಿರುತ್ತೆ. So with this we have come to inquest challenge number nine hundred and eighty two. So this is question number one and this is question number two. So ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. ಈ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. ಸೊ ನೆಕ್ಸ್ಟ್ ನಾನು ಮುಂದಿನ ಎಪಿಸೋಡ್ನೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ keep reading, take care of yourselves and thank you very much for watching this.